ಇನ್ನೊಂದು 2 ನಿಮಿಷ. ಇಷ್ಟೊತ್ತಿನ ತನಕ 11 ತನಕ ಕುಂತಿರಿ, ಇನ್ನೊಂದನ್ನು ತನಕ ಕುಂದ್ರಕ್ಕೆ ನಿಮ್ಗೆ. ಇಲ್ಲಿ ಒಂದು ಮಾಧ್ಯಮದವರು ಒಂದು ಸೂಚನೆಯನ್ನ ಕಳಿಸಿದ್ದಾರೆ. ಸಮಾವೇಶದ ನಿರ್ಣಯಗಳನ್ನು ತಿಳಿಸುತ್ತೀರಾ ಅಂತ ಒಂದು ಪ್ರಶ್ನೆಯನ್ನ ಕೇಳಿ ಒಂದು ಚೀಟಿಯನ್ನ ಕಳಿಸಿದ್ದಾರೆ. ಇದು ನಮ್ಮ ಮೊದಲ ಸಮಾವೇಶವಾಗಿರೋದ್ರಿಂದ ನಮ್ಮ ಸಮಾಜದಲ್ಲಿ ಬಹಳಷ್ಟು ಹಿರಿಯ ನ್ಯಾಯಾಧೀಶರಿದ್ದಾರೆ, ನಿವೃತ್ತ ನ್ಯಾಯಾಧೀಶರು ಇದ್ದಾರೆ, ಕಾನೂನು ತಜ್ಞರಿದ್ದಾರೆ, ಜೊತೆಗೆ ಬಹಳ ದೊಡ್ಡ ನೇತಾರರಿದ್ದಾರೆ, ಸಮಾಜದ ಪ್ರಮುಖರಿದ್ದಾರೆ. ಮಹಾಸಭೆಯ ಅಡಿಯೊಳಗೆ ಎಲ್ಲರೂ ಒಂದಿಷ್ಟು ನಿರ್ಣಯಗಳನ್ನ ಬರುವ ದಿನಮಾನದಲ್ಲಿ ತೆಗೆದುಕೊಳ್ತೇವೆ. ಈ ಅಖಂಡ Veerashaiva Lingayatha ಸಮಾಜಕ್ಕೆ ಧಕ್ಕೆಯನ್ನು ಉಂಟು ಮಾಡುವ ಯಾವುದೇ ಶಕ್ತಿಗಳ ವಿರುದ್ಧ ನಾವೆಲ್ಲರೂ ಒಂದಾಗಿರುವಂತಹ ತೀರ್ಮಾನವನ್ನ ಮಾಡೇ ತೀರ್ತೇವೆ, ಮಾಡಿದ್ದೇವೆ ಅನ್ನುವಂತಹ ಮಾತನ್ನ ಹೇಳಿ, ಸದ್ಯಕ್ಕೆ ಒಂದೇ ಒಂದು ನಿರ್ಣಯ, ವೀರಶೈವ ಲಿಂಗಾಯತರು ಒಂದು ಅನ್ನುವಂತಹ ಮಾತನ್ನ ಈ ಸಂದರ್ಭದಲ್ಲಿ ತಮ್ಮೆಲ್ಲರ ಗಮನಕ್ಕೆ ನಾವು ತರಲಿಕ್ಕೆ ಬಯಸ್ತಾ, ಇದೀಗ ಮಲ್ಲಿಕಾರ್ಜುನ ಸಾಹುಕಾರ ಅವರು ಯಾರ್ಯಾರು ಉಪಕಾರವನ್ನ ಮಾಡಿದ್ದಾರೆ ಅದರ ಸ್ಮರಣೆಯನ್ನ ಮಾಡಬೇಕು. ಅದಾದ ನಂತರದಲ್ಲಿ ರೇಣು ಪ್ರಸನ್ನ ಅವರು ಮಹಾಸಭೆಯ ಕಾರ್ಯದರ್ಶಿಗಳು ಅವರು ವಂದನಾರ್ಪಣೆಯನ್ನ ಮಾಡ್ತಾರೆ. ಮಲ್ಲಿಕಾರ್ಜುನ ಸಾಹುಕಾರ ಅವರು.
ಎಲ್ಲ ಪೂಜ್ಯರ.